ಈ ಗಿಡದ ಎಲೆಗಳನ್ನ ನೋಡ್ತಾ ಇದ್ದೀರಲ್ಲ, ತುಂಬ Different ಆಗಿದೆ. ಈ ಗಿಡನ ಈ ಎಲೆಗಳಿಗೋಸ್ಕರ ಬೆಳೆಯೋದು, ಫಾಲೇಜಸ್ಗೋಸ್ಕರ ಬೆಳೀತಾರೆ. ಈ plant botanical name Cecilia Paciflora ಅಂತ. ಇದ್ರ ಹೆಸರು Silver squill ಅಂತಾನೂ ಕರೀತಾರೆ, Leopard Lilly ಅಂತಾನೂ ಕರೀತಾರೆ. Leopard Lilly ಅಂತ ಯಾಕೆ ಕರೀತಾರೆ ಅಂದರೆ ಈ ಎಲೆಗಳ ಡಿಸೈನ್ ನೋಡೇ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ಅಂದ್ಕೊಂಡಿದ್ದೀನಿ. ಈ ಎಲೆಗಳ ಮೇಲೆ ಈ ರೀತಿ ಸ್ಪಾಟ್ಸ್ ಇದೆಯಲ್ಲ, ಇದು ಎಲ್ಲ ಎಲೆಗಳ ಮೇಲೂ ಇದೆ ನೋಡಿ. ಇದೇ ರೀತಿ ಸ್ಪಾಟ್ಸ್ ಲೆಪರ್ಡಲ್ಲೂ ಇದೆ. ಲೆಪರ್ಡ್ ಸ್ಕಿನ್ ಇದೇ ರೀತಿ ಇರುತ್ತೆ ಅಂತ ಇದಕ್ಕೆ Leopard Lilly ಅಂತ ಕರೀತಾರೆ. ಈ ಗಿಡಕ್ಕೆ ಕನ್ನಡದಲ್ಲಿ ಯಾವುದೇ ಹೆಸರಿರೋದು ನನಗೆ ಗೊತ್ತಿಲ್ಲ. ಈ ಗಿಡದಲ್ಲಿ ಹೂ ಕೂಡ ಬರುತ್ತೆ. ಗಿಡದ ಮಧ್ಯದಿಂದ ಈ ರೀತಿ ಸ್ಟಾಕ್ ರೀತಿ ಬಂದು ತುದಿಯಲ್ಲಿ ವೈಟ್ ಕಲರ್ ಫ್ಲವರ್ ಇರುತ್ತೆ. ಆದರೆ ಈ ಗಿಡನ ಯಾರು ಫ್ಲವರ್ಗೋಸ್ಕರ ಬೆಳೆಯಲ್ಲ, ಇದ್ರ ಫಾಲೇಜಸ್ಗೋಸ್ಕರ ಬೆಳೆಯೋದು, ಎಲೆಗೋಸ್ಕರ ಬೆಳೆಯೋದು. ಈ ಗಿಡದ ಎಲೆಗಳನ್ನ ನೋಡಿ ನೀವು ಸಕ್ಯುಲೆಂಟ್ ಅಂತ ಅನ್ಕೊಂಡಿರ್ಬೋದು, ಆದರೆ ಇದು ಸಕ್ಯುಲೆಂಟ್ ವೆರೈಟಿ ಗಿಡ ಅಲ್ಲ, ಇದು ಲಿಲ್ಲಿ ಫ್ಯಾಮಿಲಿಗೆ ಸೇರಿರುವಂಥ ಗಿಡ. ಈ ಗಿಡ ತುಂಬ ಫಾಸ್ಟಾಗಿ ಬೆಳೆಯುತ್ತೆ, ತುಂಬ ಬೇಗ ಪಾಟ್ ಫುಲ್ ಹರಡ್ಕೊಂಡು ಬೆಳೆಯುತ್ತೆ. ಒಂದು ಗಿಡ ಇದ್ರೆ ಸಾಕು, ತುಂಬ ಬೇಗ ಮಲ್ಟಿಪಲ್ ಆಗುತ್ತೆ. ಇದು ಬಲ್ಬ್ಸಿಂದ ಬೆಳೆಯುವಂಥ ಗಿಡ. ಇದ್ರ ಬಲ್ಬ್ಸ್ ನೋಡೋದಕ್ಕೆ ಈರುಳ್ಳಿ ಇರುತ್ತಲ್ಲ ಅದೇ ರೀತಿ ಇರುತ್ತೆ, ಬಿಳಿ ಈರುಳ್ಳಿ ಇರುತ್ತಲ್ಲ ಸೇಮ್ ಹಾಗೆ ಇರುತ್ತೆ. ಹಾಗಾಗಿ ಒಂದು ಇದ್ರದ್ದು ಬಲ್ಬ್ಸ್ ಸಿಕ್ಕಿದ್ರೆ ಸಾಕು, ಅದ್ರ ಪಕ್ಕ ಬಲ್ಬ್ಸ್ ತುಂಬ ಬೇಗ ಮಲ್ಟಿಪಲ್ ಆಗುತ್ತೆ. ಬಲ್ಬ್ಸ್ ಒಳಗೆ ನೀರನ್ನು ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಈ ಗಿಡಕ್ಕೆ ತುಂಬ ಕಡಿಮೆ ನೀರು ಬೇಕು. ಸ್ವಲ್ಪ ದಿನ ನೀರು ಹಾಕೋದು ಮರ್ತರೂ ಕೂಡ ಈ ಗಿಡ ಏನೂ ಆಗಲ್ಲ. ಆ ಬಲ್ಬ್ಸ್ ಒಳಗೆ ನೀರನ್ನು ಸ್ಟೋರ್ ಮಾಡ್ಕೊಂಡಿರುತ್ತೆ. ಯಾವಾಗ ಎಲೆ ಸ್ವಲ್ಪ ಬಾಡಿದಾಗ ಅನ್ಸುತ್ತೆ ಆವಾಗ ನಿಮಗೆ ನೆನಪ ನೀರು ಹಾಕಿದ್ರೂ ನಡೆಯುತ್ತೆ. ನೀರಿಲ್ದೇ ಎಷ್ಟು ದಿನ ಬೇಕಾದರೂ ಈ ಗಿಡ ಬದುಕುತ್ತೆ. ಈ ಗಿಡಕ್ಕೆ ದೊಡ್ಡ ಪಾಟ್ ಬೇಕಾಗಿಲ್ಲ, ತುಂಬ ಚಿಕ್ಕ ಪಾಟ್ಗಳಲ್ಲಿ ಕೂಡ ಹಾಕೋಬೋದು. ಇನ್ನು ಸನ್ಲೈಟ್ ಬಗ್ಗೆ ಹೇಳೋದಾದರೆ ತುಂಬ ಕಡಿಮೆ ಸನ್ಲೈಟ್ ಬೇಕು, ಜಾಸ್ತಿ ನೆರಳು ಬೇಕು. ಅಥವಾ ಡೈರೆಕ್ಟ್ ಸನ್ಲೈಟ್ ಬೀಳದೆ ಹೋದರೂ ಪರವಾಗಿಲ್ಲ, ಇಂಡೈರೆಕ್ಟ್ ಸನ್ಲೈಟ್ ಜಾಸ್ತಿ ಇರಬೇಕು. ನಾನಿಲ್ಲಿ ಈ ಪಾಟನ್ನ ಒಂದು ಕಾರ್ನರಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಸಂಜೆ ಮಾತ್ರ ಒಂದು ಸ್ವಲ್ಪ ಹೊತ್ತು ಮಾತ್ರ ಬಿಸಿಲು ಬರುತ್ತೆ, ಬೇರೆ ಎಲ್ಲ ಟೈಮಲ್ಲೂ ಇಲ್ಲಿ ನೆರಳಿರುತ್ತೆ. ಸೆಮಿ ಶೇಡಲ್ಲಿ ಕೂಡ ಇಡ್ಬೋದು ಅಥವಾ ಪೂರ್ತಿ ನೆರಳಿರುವಂಥ ಜಾಗದಲ್ಲಿ ಕೂಡ ಇಡ್ಬೋದು. ಡೈರೆಕ್ಟ್ ಬಿಸಿಲು ಯಾವಾಗಲೂ ಬೀಳ್ತಾ ಇದ್ರೆ ಇದರ ಎಲೆಗಳೆಲ್ಲ ಬ್ರೌನ್ ಆಗುತ್ತೆ. ನೆರಳಲ್ಲಿಟ್ಟಾಗ ಇದರ ಎಲೆಗಳು ತುಂಬ ಗ್ಲೋಯಿಂಗ್ ಆಗಿರುತ್ತೆ. ಹಾಗಾಗಿ ಇದನ್ನು ಇಂಡೋರಲ್ಲಿ ಕೂಡ ಇಟ್ಕೋಬೋದು. ತುಂಬ ಚಿಕ್ಕ ಪಾಟಲ್ಲಿ ಕೂಡ ಈ ಗಿಡ ಬೆಳೆಯೋದ್ರಿಂದ ತುಂಬ ಸ್ಮಾಲ್ ಪಾಟ್ಗಳಲ್ಲಿ, ಫ್ಯಾನ್ಸಿ ಪಾಟ್ಗಳಲ್ಲಿ ಕೂಡ ನೀವು ಇಂಡೋರಲ್ಲಿ ಇಟ್ಕೋಬಹುದು. ಫರ್ಟಿಲೈಸರ್ ಬಗ್ಗೆ ಹೇಳೋದಾದರೆ ಈ ಗಿಡಕ್ಕೆ ಜಾಸ್ತಿ ಫರ್ಟಿಲೈಸರೇ ಬೇಕಾಗಿಲ್ಲ. ನಾನು ಬೇರೆ ಗಿಡಗಳಿಗೆಲ್ಲ ಹಾಕಬೇಕಾದ್ರೆ ವರ್ಷಕ್ಕೆ 2 ಸಲ ಮಾತ್ರ ಈ ಗಿಡಕ್ಕೆ ಫರ್ಟಿಲೈಸರ್ನ ಹಾಕ್ತೀನಿ. ಅದು ಲಿಕ್ವಿಡ್ ಫರ್ಟಿಲೈಸರ್ನೇ ಹಾಕ್ತೀನಿ. ಮಣ್ಣು ಮಾತ್ರ ವೆಲ್ ಡ್ರೈನಿಂಗ್ ಆಗಿರೋದೇ ತಗೋಬೇಕು. ನೀರು ಸರಾಗವಾಗಿ ಡ್ರೈನ್ ಔಟ್ ಆಗೋವಂಥ ಮಣ್ಣನ್ನೇ ತಗೋಬೇಕು. ನಾವು ಪಾಟ್ ಮಿಕ್ಸ್ ತಗೋಬೇಕಾದ್ರೆ ಮರಳನ್ನು ಸ್ವಲ್ಪ ಜಾಸ್ತಿ ತಗೋಬೇಕು.
ಈ ಗಿಡಕ್ಕೆ ಹುಳುಗಳು ಬರೋದಾಗ್ಲಿ ರೋಗಗಳು ಬರೋದಾಗ್ಲಿ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಪೆಸ್ಟ್ ಅಟ್ಯಾಕ್ ಅನ್ನೋದೇ ಆಗಲ್ಲ. ನಮಗೆ ಮಳೆಗಾಲದಲ್ಲಿ ಬೇರೆ ಎಲ್ಲ ಗಿಡಗಳಿಗೂ ಸ್ನೇಲ್ಸ್ ಬರುತ್ತೆ. ಸ್ನೇಲ್ಸ್ ಬಂದರೆ ಎಲೆಗಳನ್ನ ಹೂವನ್ನ ಈ ರೀತಿ ತಿಂದ್ಬಿಟ್ಟು ಹೋಗಿರುತ್ತೆ. ಆದರೆ ಇದರಲ್ಲಿ ನೀವು ನೋಡ್ಬೋದು, ಒಂದು ಎಲೆ ಕೂಡ ಹಾಳಾಗಿಲ್ಲ. ಇದರಲ್ಲಿ ಯಾವ ಎಲೆನ ಕೂಡ ಸ್ನೇಲ್ಸ್ ತಿಂದಿಲ್ಲ. ಇದೇ ಸೇಮ್ ಪ್ಲ್ಯಾಂಟಲ್ಲಿ ಎರಡು ವೆರೈಟಿ ಬರುತ್ತಂತೆ. ಇದರ ಎಲೆಗಳು ಸ್ವಲ್ಪ ಉದ್ದ ಇರುತ್ತೆ, ಇದರಲ್ಲಿ ಶಾರ್ಟ್ ಇದೆ. ಇದು ಡಾರ್ಫ್ ವೆರೈಟಿ ಗಿಡ. ಇನ್ನೊಂದು ವೆರೈಟಿಯಲ್ಲಿ ಈ ಎಲೆಗಳು ಸ್ವಲ್ಪ ಉದ್ದ ಇರುತ್ತೆ. ನನ್ನ ಹತ್ರ ಇರೋದು ಇದೊಂದೇ ಗಿಡ. ಇದರಲ್ಲಿ ಈ ರೀತಿ ಸ್ಟಾಕ್ಸ್ ರೀತಿ ಹೂ ಬರುತ್ತಲ್ಲ, ಇದು ವರ್ಷಕ್ಕೆ ಒಂದ್ಸಲ ಅಥವಾ ಎರಡು ಸಲ ಬರುತ್ತೆ. ಈ ಗಿಡದಲ್ಲಿ ಹೂವಿಗೆ ಏನು ಜಾಸ್ತಿ ಇಂಪಾರ್ಟೆನ್ಸ್ ಇಲ್ಲ. ಸಕ್ಯುಲೆಂಟಲ್ಲಿ ಕೂಡ ಕೆಲವು ವೆರೈಟಿಯಲ್ಲಿ ಈ ರೀತಿ ಒಂದೊಂದೇ ಹೂ ಬರುತ್ತೆ. ಅದೇ ರೀತಿ ಇದು, ಆದರೆ ಇದ್ರ ಹೂವು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇದೊಂದು ಪೆರಿನಿಯಲ್ ಪ್ಲ್ಯಾಂಟ್, ವರ್ಷ ಇಡೀ ಇದೇ ರೀತಿ ಇರುತ್ತೆ. ಲಿಲ್ಲಿ ಫ್ಯಾಮಿಲಿ ಸೇರಿರೋ ಅಂಥ ಅಮರ್ ಲಿಲೀಸ್ ಇದೆಯಲ್ಲ, ಅದು ಸೀಸನ್ ಮುಗ್ದೋದ್ಮೇಲೆ ಎಲೆಗಳು ಒಣಗ್ತಾ ಬರುತ್ತೆ. ಆದರೆ ಇದು ಲಿಲ್ಲಿ ಫ್ಯಾಮಿಲಿಗೆ ಸೇರಿದ್ರು ಕೂಡ ಎಲೆಗಳು ಏನೂ ಆಗಲ್ಲ, ವರ್ಷ ಇಡೀ ಇದೇ ರೀತಿ ಇರುತ್ತೆ. ಇದು ಯಾವ ರೀತಿ ಮಲ್ಟಿಪಲ್ ಆಗಿರುತ್ತೆ ಅಂತ ತೋರಿಸ್ತೀನಿ. ಒಂದು ಗಿಡ ಇದ್ದರೆ ಸಾಕು, ಅದ್ರ ಪಕ್ಕ ನೋಡಿ ಎಷ್ಟು ಚಿಕ್ಕ ಚಿಕ್ಕ ಪಪ್ಸ್ ರೀತಿ ಗಿಡಗಳು ಹುಟ್ಕೊಂಡಿದೆ. ತುಂಬ ಫಾಸ್ಟಾಗಿ ಮಲ್ಟಿಪಲ್ ಆಗೋ ಅಂಥ ಗಿಡ ಇದು. ಇದ್ರ ಎಲೆಗಳ ಡಿಸೈನ್ ನೋಡೋಕೆ ತುಂಬ ಚೆನ್ನಾಗಿರೋದ್ರಿಂದ ಈ ಎಲೆಗಳನ್ನ ಯಾವಾಗಲೂ ಕ್ಲೀನ್ ಇಟ್ಕೊಂಡಿರಬೇಕು. ಇಂಡೋರಲ್ಲೇ ಆಗಲಿ ಅಥವಾ ಔಟ್ಡೋರಲ್ಲಿ ಸೆಮಿ ಶೇಡಲ್ಲೇ ಇಡೋದಾದರೂ ಕೂಡ ಆ ಎಲೆಗಳನ್ನ ಆಗಾಗ ಒರೆಸಿ ಇಡೋದ್ರಿಂದ ತುಂಬ ಶೈನಿಂಗ್ ಆಗಿ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಗಿಡನ ರೀಸೆಂಟಾಗಿ ತಂದಿರೋದಲ್ಲ, ನಾನು ತುಂಬ ವರ್ಷಗಳಿಂದನೂ ಇತ್ತು. ಯಾವಾಗಲೂ ರಿಲೇಟಿವ್ಸ್ ಮನೆಯಿಂದ ತಂದು ಹಾಕಿರೋದು. ಆದರೆ ಈ ಗಿಡದ ಬಗ್ಗೆ ನಂಗೆ ಏನೂ ಗೊತ್ತಿರಲಿಲ್ಲ. ನೆರಳಲ್ಲಿ ಇಡಬೇಕು ಅನ್ನೋದು ಚೆನ್ನಾಗಿ ಗೊತ್ತಿತ್ತು. ನೀರು ಕಡಿಮೆ ಆದರೂ ಕೂಡ ಗಿಡ ಏನೂ ಆಗ್ತಿರ್ಲಿಲ್ಲ. ಇವೆರಡನ್ನ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೆ, ಆದರೆ ಇದ್ರ ಹೆಸರು ಕೂಡ ಗೊತ್ತಿರಲಿಲ್ಲ ನನಗೆ. ಇವಾಗ ಸ್ವಲ್ಪ ದಿನದ ಹಿಂದೆ ಅಷ್ಟೇ ನನಗೆ ಗೊತ್ತಾಗಿದ್ದು. ನಾನು ಕೂಡ ಮೊಬೈಲಲ್ಲೇ ನೋಡಿರೋದು. ಅವಾಗ ಗೊತ್ತಾಯಿತು ಇದ್ರ ಹೆಸರು ಲೆಪರ್ಡ್ ಲಿಲ್ಲಿ ಅಂತ. ಓ, ಇದು ನಮ್ಮ ಮನೆಯಲ್ಲಿದೆಯಲ್ಲ ಈ ಗಿಡ ಅಂದ್ಕೊಂಡು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡು ಮಾಡೋಕ್ಕೆ ಶುರು ಮಾಡಿದೆ. ತುಂಬ ಲೋ ಮೇಂಟೆನೆನ್ಸ್ ಗಿಡ. ನಾವು ಒಂದ್ಸಲ ಆ ಗಿಡನ ನೆಟ್ಟು ಒಂದು ಕಾರ್ನರಲ್ಲಿ ಇಟ್ಬಿಟ್ಟು ಅದ್ರ ಕಡೆ ಗಮನ ಕೊಡದೆ ಹೋದರೂ ನಡೆಯುತ್ತೆ, ಅದ್ರ ಪಾಡಿಗೆ ಅದು ಬೆಳೀತಾ ಇರುತ್ತೆ. ಸೊ ಫ್ರೆಂಡ್ಸ್, ಈ Different ಆಗಿರೋ ಗಿಡ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching.